ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಅಂತ ಅಂದ್ರೆ ಜಟ್ಟಿ ಕಾಳಗ. ಸವಾರಿ ತೊಟ್ಟಿಯಲ್ಲಿ ಮೈ ನವಿರೇಳಿಸುವ ವಜ್ರಮುಷ್ಟಿ ಕಾಳಗ. ಶ್ವೇತವರಾಹ ಸ್ವಾಮಿ ದೇವಾಲಯದಲ್ಲಿ ಜಟ್ಟಿಗಳ ಕಾಳಗ ನಡೆದಿದೆ. 45 ದಿನಗಳಿಂದ ವ್ರತಾಚರಣೆಯನ್ನ ಮಾಡ್ತಾ ಇರೋ ಜಟ್ಟಿಗಳು ಮಹೇಶ್ ನಾರಾಯಣ್ ಜಟ್ಟಿ ವರ್ಸಸ್ ರಾಘವೇಂದ್ರ ಜಟ್ಟಿ. ಈ ಜಟ್ಟಿ ಕಾಳಗ ಅನ್ನೋದು ದಸರಾದ ಮತ್ತೊಂದು ಆಕರ್ಷಣೆ ಇದು. ಚಾಮರಾಜನಗರದ ಮಹೇಶ್ ನಾರಾಯಣ್ ಜಟ್ಟಿ ವರ್ಸಸ್ ಚನ್ನಪಟ್ಟಣದ ರಾಘವೇಂದ್ರ ಜಟ್ಟಿ.
ಇದು ಒಂದು ಪ್ರಮುಖವಾದಂತಹ ಆಕರ್ಷಣೆ, ವಜ್ರಮುಷ್ಟಿ ಕಾಳಗ ಅಂತ ಇದನ್ನು ಕರೀತಾರೆ.
ಮೈಸೂರಿನ ಮಂಜುನಾಥ ಜಟ್ಟಿ ವರ್ಸಸ್ ಬೆಂಗಳೂರಿನ ಪ್ರದ್ಯುಮ್ನ ಜಟ್ಟಿ ನಡುವೆ ಕಾಳಗ ನಡೀಲಿದೆ.
ನಖಗಳನ್ನು ಧರಿಸಿ ಅವುಗಳಿಂದ ಇಬ್ಬರು ಜಟ್ಟಿಗಳು ಕಾದಾಡುವಂತಹ ಒಂದು ಆಚರಣೆ. ಈ ಒಂದು ಕಾಳಗದ ಬಳಿಕ
ಕೆಲವೇ ಕ್ಷಣಗಳಲ್ಲಿ ಜಟ್ಟಿ ಕಾಳಗ ಆರಂಭ ಆಗುತ್ತೆ. ಈ ಜಟ್ಟಿ ಕಾಳಗವನ್ನ ನೋಡೋದಕ್ಕೆ ಅಂತಲೇ ಬೇರೆ ಬೇರೆ ಕಡೆಯಿಂದ ಬಹಳಷ್ಟು ಜನ ಬಂದು ಸೇರ್ತಾರೆ. ಇದು ಕೂಡ ದಸರಾದ ಮತ್ತೊಂದು ಪ್ರಮುಖವಾದಂತಹ ಆಕರ್ಷಣೆ. ಈಗಿನ ಕಾಲದಲ್ಲೂ ಕೂಡ ಜಟ್ಟಿ ಕಾಳಗ ನಡೆಯುತ್ತೆ, ಅದನ್ನ ಕಣ್ತುಂಬಿಸ್ಕೋಬೇಕು ಅಂತ ಬಹಳ ಆಸಕ್ತಿಯಿಂದ ಜಟ್ಟಿ ಕಾಳಗ ನೋಡೋದಕ್ಕೂ ಕೂಡ ಸಾಕಷ್ಟು ಜನ ಜಮಾಯಿಸಿದ್ದಾರೆ.
ವಿಶ್ವವಿಖ್ಯಾತ ಮೈಸೂರು ದಸರಾದ ಜಟ್ಟಿ ಕಾಳಗಕ್ಕೆ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ. ಗಮನಿಸ್ತಾ ಇದ್ದೀರಾ, ಶ್ವೇತವರಾಹ ಮಂದಿರದಲ್ಲಿ ಈಗಾಗಲೇ ವರಾಹಸ್ವಾಮಿ ಮಂದಿರದ ಮುಂಭಾಗದಲ್ಲಿ ಈಗ ಜಟ್ಟಿಗಳಿಗೆ ಮಡ್ಡಿಯನ್ನು ಬಳಿಯುವಂತಹ ಕೆಲಸಗಳು ಆಗ್ತಾ ಇರುವಂತದ್ದು. ಸಾಕಷ್ಟು ಪ್ರಮುಖ ಆಕರ್ಷಣೆ ಮೈಸೂರು ದಸರಾದ ಜಂಬೂ ಸವಾರಿಗಿಂತ ಮುಂಚಿತವಾಗಿ ನಡೆಯುವಂತಹ ಜಟ್ಟಿ ಕಾಳಗ ಏನಿದೆ, ಇದು ಒಂದು ಪ್ರಮುಖವಾದಂತಹ ಆಕರ್ಷಣೆ. ವಜ್ರಮುಷ್ಟಿ ಕಾಳಗ ಅಂತ ಇದನ್ನು ಕರೀತಾರೆ. ನಖಗಳನ್ನು ಧರಿಸಿ ಅವುಗಳಿಂದ ಇಬ್ಬರು ಜಟ್ಟಿಗಳು ಕಾದಾಡುವಂತಹ ಒಂದು ಆಚರಣೆ. ಈ ಒಂದು ಕಾಳಗದ ಬಳಿಕ ತಲೆಯಲ್ಲಿ ರಕ್ತ ಬರುತ್ತೆ. ರಕ್ತ ಬಂದಂತಹ ಸಂದರ್ಭದಲ್ಲಿ ಅದನ್ನ ಕಿರೀಟಕ್ಕೆ ಅರ್ಪಿಸಿದ್ರೆ ಅದು ಶ್ರೇಷ್ಠವಾದದ್ದು, ಒಳಿತು ಅನ್ನುವಂಥ ನಿಟ್ಟಿನಲ್ಲಿ ಈ ಜಟ್ಟಿ ಕಾಳಗವನ್ನ ಬಹಳಷ್ಟು ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇದೆ. ಸದ್ಯ ಕೆಮ್ಮಣ್ಣಿನಿಂದ ಜಟ್ಟಿಗಳಿಗೆ ಮಣ್ಣಿನ ಮಡ್ಡಿ ಲೇಪನವನ್ನು ಮಾಡ್ತಾ ಇರುವಂಥದ್ದು ಇದು ಈಗ ಗಮನಿಸ್ತಾ ಇರುವಂಥದ್ದು. ನೀವು ಚನ್ನಪಟ್ಟಣದ ರಾಘವೇಂದ್ರ ಜಟ್ಟಿ ಅವರಿಗೆ ಈಗಾಗಲೇ ಈ ಮಡ್ಡಿ ಲೇಪನವನ್ನ ಮಾಡ್ತಾ ಇರುವಂಥದ್ದು. ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ಇವತ್ತು ಒಟ್ಟು 2 ಜಟ್ಟಿ ಕಾಳಗಗಳು ನಡೀಲಿಕ್ಕಿದೆ. ಒಂದು ಚಾಮರಾಜನಗರದ ಮಹೇಶ್ ನಾರಾಯಣ ಜಟ್ಟಿ ಹಾಗೆ ಇವರು ಚನ್ನಪಟ್ಟಣದ ರಾಘವೇಂದ್ರ ಜಟ್ಟಿಯ ನಡುವೆ ಒಂದು ಕಾಳಗ ನಡೆದರೆ, ಮೈಸೂರಿನ ಮಂಜುನಾಥ ಜಟ್ಟಿ ಹಾಗೂ ಬೆಂಗಳೂರಿನ ಪ್ರದ್ಯುಮ್ನ ಜಟ್ಟಿ ನಡುವೆ ಈ ಒಂದು ಕಾಳಗ ನಡೀಲಿಕ್ಕಿದೆ. ಸುಮಾರು ಈ ಜಟ್ಟಿ ಕಾಳಗವನ್ನು ಮಾಡೋದಕ್ಕೆ 45 ದಿನಗಳ ಒಂದು ಕಠಿಣವಾದಂತಹ ವೃತ್ತವನ್ನ ಕೈಗೊಂಡು ಸದ್ಯ ಈ ಒಂದು ಕಾಳಗವನ್ನ ಮಾಡೋದಕ್ಕೆ ಸಿದ್ಧತೆಗಳನ್ನ ನಡೆಸ್ತಾ ಇರುವಂತದ್ದು. ಹಲವು ವರ್ಷಗಳಿಂದ ಈ ಜಟ್ಟಿ ಕಾಳಗದ ಜೊತೆಗೆ ಇದ್ದು, ಜೊತೆಗೆ ಜಟ್ಟಿ ಕಾಳಗದಲ್ಲಿ ಭಾಗವಹಿಸಿದಂತವ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್,
ಇದು ವಿಜಯದಶಮಿ ದಿನ ನಡೆಯತಕ್ಕಂಥ ವಜ್ರಮುಷ್ಟಿ ಕಾಳಗದಲ್ಲಿ ಪ್ರಮುಖ ಆಕರ್ಷಣೆ ಆಗಿರುತ್ತೆ ನಮ್ಮ ಜಟ್ಟಿಗಳ ವಜ್ರಮುಷ್ಟಿ ಕಾಳಗ. ನಮ್ಮ ಕಾಳಗ ಆದ್ಮೇಲೆ ಮುಂದಿನ ಕಾರ್ಯಕ್ರಮ ಎಲ್ಲ ಜರುಗುತ್ತೆ, ಆಗುತ್ತೆ ಸರ್.
ಈಗ ತಮ್ಮ ಈ ಒಂದು ಜಟ್ಟಿ ಅವರ ಪರಿಚಯ ಮಾಡೋದು.
ನಮ್ಮ ರಾಘವೇಂದ್ರ ಜಟ್ಟಿ ಅಂದ್ಬಿಟ್ಟು ಚನ್ನಪಟ್ಟಣದಿಂದ ತಲತಲಾಂತರದಿಂದ ನಡ್ಕೊಂಡ್ಬಂದಿರೋದು ನಮ್ಮದು ವಜ್ರಮುಷ್ಟಿ ಕಾಳಗ. ನಾವು 5 ಕುಸ್ತಿ 6 ಕುಸ್ತಿ ಆಡಿದೀವಿ ಇಲ್ಲಿಂದ.
ನಾವು ಹಿರಿಯರು. ಹೌದು, 5 ಕುಸ್ತಿ, 87ನೇ ಮೊದಲನೇ ಕುಸ್ತಿ ನಮ್ಮದು. ಆಗಿಂದ ಇವ್ರಿಗೊಂದು 5-6 ಕುಸ್ತಿ ಆಡಿದ್ದೀನಿ.
ಯಾವುದೇ ಒಂದು ಇದಕ್ಕೂ ಚಟಕ್ಕೆ ಇದಾಗಬಾರ್ದು, ನಿಯಮ ನಿಷ್ಠೆಯಿಂದ ಮಾಡಬೇಕು ಅದು ತಾಯಿಗೆ. ನಾವು 45 ದಿವಸದಿಂದ ಶುರು ಮಾಡ್ತೀವಿ ಅವರು.
ಈ ವಜ್ರಮುಷ್ಟಿ ಕಾಳಗದಲ್ಲಿ ಕೊನೆಗೆ ತಲೆಯಿಂದ ರಕ್ತ ಬರುತ್ತೆ, ಅದು ಏನದು ಬರಲೇಬೇಕಾ ಹೇಗೆ?
ಹೌದು, ಅದು ಏನಂದ್ರೆ ಈ 9 ದಿನ ನವರಾತ್ರಿ ಮಹಾರಾಜರು ಪಟ್ಟಕ್ಕೆ ಕೂತಿರ್ತಾರೆ. ಆ ಪಟ್ಟದ ಕುಸ್ತಿ 9 ದಿವಸ ಮುಗಿದ ಮೇಲೆ ಇದು 10ನೇ ದಿವಸ ಇದು ಶಾಂತಿ, ಇದು ನಮ್ದು, ಅದು ಅಲ್ಲಿಗೆ ಪೂರ್ಣ ಆಗುತ್ತೆ ನವರಾತ್ರಿ ಇದು ಎಂಡ್.
ಎಂಡ್ ಅಂತ.
ಹೌದು, ಅದು ಅವಾಗಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ. ನಮ್ಮ ತಾತ ಮುತ್ತಾತನ ಕಾಲಿಂದ ನಮ್ಮ ತಂದೆನೂ ಆಡಿದ್ದಾರೆ, ಎಲ್ಲರೂ ಆಡಿದ್ದಾರೆ. ಹೋದ ಸಲ ನಮ್ಮ ಮಗ ಆಡಿದ್ದ ರಾಘವೇಂದ್ರ ಅಂತ, ಹೋದ ಸಲ ಅವನೇ ಆಡಿದ್ದು. ಈ ಸಲ ಇವನು ನಮ್ಮ ಅಕ್ಕನ ಮಗ ಆಡ್ತಾ ಇರೋದು.
ಪ್ರತಿ ವರ್ಷ ಬೇರೆ ಬೇರೆಯವರನ್ನು ಸಿದ್ಧತೆ ಮಾಡ್ತಾರೆ.
ಒಬ್ಬೊಬ್ಬರನ್ನ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವ್ರು ನಾವು ಬಂದ್ರೆ ನಮಗೆ ಕೇಳಿದ್ರೆ ನಮ್ಮ ಹೊಸ್ತಾದ್ರು ಇದ್ದಾರೆ, ಅವರು ಸೆಲೆಕ್ಟ್ ಮಾಡಿ ಅವ್ರಿಗೆ ಓಕೆ ಅಂದ್ರೆ ಅವರು ರೆಡಿ ಮಾಡ್ತಾರೆ.
ಅರಮನೆಯ ಮೈದಾನದಲ್ಲಿ ನಡೆಯಲಿಕ್ಕಿರುವಂತಹ ವಜ್ರಮುಷ್ಟಿ ಕಾಳಗ, ಆ ಕಾಳಗಕ್ಕೆ ಜಟ್ಟಿಗಳು ಸಿದ್ಧಗೊಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ರವಿ ವೈ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಮೈಸೂರು.
ಇದು Asianet news network ಪ್ರಸ್ತುತಿ.